ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಬೆಂಗಳೂರು ರವರಿಂದ ವಿತರಣೆಯಾದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕರ ಗಣಿತ ವಿಷಯದ ನಾಲ್ಕು ಮತ್ತು ಐದು ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ ಅಂತ ಹೇಳ್ತಾ, ಮೊದಲಿಗೆ ಐದನೇ ವಿಭಾಗ ಇದು. ಇದರಲ್ಲಿ ನಾಲ್ಕು ಅಂಕಗಳ ನಾಲ್ಕು ಪ್ರಶ್ನೆಗಳಿರ್ತವೆ. ಒಟ್ಟು ಹದಿನಾರು ಅಂಕಗಳನ್ನು ಗಳಿಸ್ಬೋದು. ಮೂವತ್ತ್ನಾಲ್ಕನೇ ಪ್ರಶ್ನೆ ಏನಿದೆ ಅಂದರೆ, ಒಂದು ಪ್ರಶ್ನೆ ಪತ್ರಿಕೆಯ ಒಟ್ಟು ಹದಿನೈದು ಪ್ರಶ್ನೆಗಳನ್ನು ಒಳಗೊಂಡಿದ್ದು ಪ್ರತಿ ಪ್ರಶ್ನೆಯು ಪ್ರಶ್ನೆಯ ಸಂಖ್ಯೆಗಳಷ್ಟೇ ಅಂಕಗಳನ್ನು ಹೊಂದಿರುತ್ತದೆ. ಧನ್ಯಾಳು ಮೊದಲ ನಾಲ್ಕು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿ ನಂತರದ ಎರಡು ಪ್ರಶ್ನೆಗಳಿಗೆ ಉತ್ತರಿಸದೆ ಮುಂದಿನ ಎಲ್ಲ ಪ್ರಶ್ನೆಗಳಿಗೆ ಸರಿ ಉತ್ತರಗಳನ್ನು ನೀಡಿದ್ದರೆ ಅವಳು ಗಳಿಸಿದ ಒಟ್ಟು ಅಂಕಗಳನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಮೊದಲಿಗೆ ಈ ಒಂದು ಪ್ರಶ್ನೆಗೆ ಯಾವ ರೀತಿ ಉತ್ತರ ಮಾಡ್ಕೋಬೇಕಂತ ನೋಡೋಣ. ಅಲ್ಲಿ ಏನು ಕೊಟ್ಟಿದ್ದಾರೆ, ಹದಿನೈದು ಪ್ರಶ್ನೆಗಳಿವೆ, ಪ್ರಶ್ನೆ ಸಂಖ್ಯೆಗೆ ಅನುಗುಣವಾಗಿ ಅಂಕಗಳಿವೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಮ್ಗೇನು ಗೊತ್ತಾಯ್ತು ಈಗ ಇಲ್ಲಿ ಇದನ್ನು ಶ್ರೇಣಿ ರೂಪದಲ್ಲಿ ಬರ್ಕೊಳ್ಳುವಾಗ ಏನು ಮಾಡೋಣ, ಎನ್ ಈಕ್ವಲ್ ಟು ಹದಿನೈದು ಆಯಿತು, ಹೌದಾ? ಪದಗಳ ಸಂಖ್ಯೆ ಹದಿನೈದು ಪ್ರಶ್ನೆ ಹದಿನೈದು ಇದೆ ಅಂತ ಆಯಿತು. ಓಕೆ, ಹಾಗಾದ್ರೆ ಈಗ ಅಂಕಗಳು ಯಾವ ರೀತಿ ಡಿಸ್ಟ್ರಿಬ್ಯೂಟ್ ಆಗಿದೆ? ಒಂದನೇ ಪ್ರಶ್ನೆಗೆ ಒಂದು ಅಂಕ, ಎರಡನೇ ಪ್ರಶ್ನೆಗೆ ಎರಡನೇ ಎರಡು ಅಂಕ, ಮೂರನೇ ಪ್ರಶ್ನೆ ಮೂರು ಅಂಕ, ನಾಲ್ಕು ಅಂಕ, ಐದು, ಹಾಗೆಯೇ ಹದಿನೈದನೇ ಪ್ರಶ್ನೆಗೆ ಹದಿನೈದು ಅಂಕ, ಈ ರೀತಿ ಡಿಸ್ಟ್ರಿಬ್ಯೂಟ್ ಆಗಿದೆ. ಹಾಗೆ ಅವ್ರು ಏನು ಹೇಳ್ತಾ ಇದ್ದಾರೆ, ಧನ್ಯಾಳು ಮೊದಲ ನಾಲ್ಕು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿ ಮತ್ತು ನಂತರದ ಎರಡು ಪ್ರಶ್ನೆಗಳಿಗೆ ಉತ್ತರಿಸದೆ ಮುಂದಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತ ನಂತರ ಎರಡು ಪ್ರಶ್ನೆ ಅಂದರೆ ಐದು ಮತ್ತು ಆರನೇ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ. ಹಾಗಾಗಿ ಐದನೇ ಪ್ರಶ್ನೆಗೆ ಐದು ಅಂಕ, ಆರನೇ ಪ್ರಶ್ನೆಗೆ ಆರು ಅಂಕ ಅನ್ನೋದು ನಿಮಗೆ ಗೊತ್ತಾಗಬೇಕಿಲ್ಲಿ. ಹಾಂ ಹೋಗ್ ಈಗ ಸೂತ್ರ ಉಪಯೋಗಿಸೋಣ. ಸೂತ್ರ ಯಾವುದು ಉಪಯೋಗಿಸೋಣ? ಎಸ್ ಎನ್ ಉಪಯೋಗಿಸೋಣ. ಯಾಕೆ ನಮಗೆ ಎನ್ ಎ ಎನ್ ಗೊತ್ತಿದೆ, ಎ ಗೊತ್ತಿದೆ, ಎನ್ ಗೊತ್ತಿದೆ. ಹಾಗಾಗಿ ನಾವು ಮೊದಲನೆಯ ಸೂತ್ರಕ್ಕಿಂತ ಈ ಸೂತ್ರ ಬಳಸಿದ್ರೆ ಈಸಿ ಆಗುತ್ತೆ. ಹಾಗಾಗಿ ಎನ್ ಬೆಲೆ ಹದಿನೈದು, ಹದಿನೈದು ಬಾಗಿಲೆ ಎರಡಾಯಿತು. ಮೊದಲನೇ ಪದ ಎ ಈಕ್ವಲ್ ಟು ಒಂದು, ಎ ಎನ್ ಹದಿನೈದು ಆಯಿತು. ಸೊ ಇಲ್ಲಿಗೆ ನನಗೇನು ಸಿಕ್ತು? ನೂರ ಇಪ್ಪತ್ತು ಸಿಕ್ತು. ಇದೇನಿದು? ಎಲ್ಲ ಒಂದನೇ ಪ್ರಶ್ನೆಯಿಂದ ಹದಿನೈದನೇ ಪ್ರಶ್ನೆ ಇರುವ ಅಂಕಗಳಿಗೆ ಅಂಕಗಳ ಮೊತ್ತ ಇದು. ಆದರೆ ಧನ್ಯ ಅವಳು ಏನು ಮಾಡಿದಾಳೆ, ಎರಡು ಪ್ರಶ್ನೆಗಳಿಗೆ ಉತ್ತರ ನೀಡಿಲ್ಲ. ಯಾವುದೋ ಐದನೇ ಪ್ರಶ್ನೆ ಮತ್ತು ಆರನೇ ಪ್ರಶ್ನೆ. ಐದನೇ ಪ್ರಶ್ನೆಗೆ ಐದು ಅಂಕ, ಆರನೇ ಪ್ರಶ್ನೆಗೆ ಆರು ಅಂಕ, ಒಟ್ಟು ಹನ್ನೊಂದು ಅಂಕನ ಅವಳು ತಪ್ಪು ಮಾಡಿದ್ದಾಳೆ. ಅಥವಾ ಉತ್ತರಿಸಿ ಇದು ಮೊದಲ ನಾಲ್ಕು ಪ್ರಶ್ನೆಗಳು ನಂತರ ಎರಡು ಪ್ರಶ್ನೆಗಳಿಗೆ ಉತ್ತರಿಸದೆ ಅಂತ ಹೇಳ್ತಾ ಇದ್ದಾರೆ, ಉತ್ತರಿಸಲೇ ಇಲ್ಲ. ಹಾಗಾಗಿ ಹನ್ನೊಂದು ಅಂಕ ಕಳ್ಕೊಂಡಿದ್ದಾಳೆ. ಹಾಗಾಗಿ ನಾ ಈಗ ಏನು ಮಾಡಬೇಕಾಯ್ತು, ನೂರ ಇಪ್ಪತ್ತರಲ್ಲಿ ಹನ್ನೊಂದನ್ನು ಕಳಿಬೇಕಾಯ್ತು. ಹಾಗಾಗಿ ಈಗ ಅವಳು ಪಡೆದ ಅಂಕಗಳು ನೂರ ಒಂಬತ್ತು.
ಮುಂದಿನ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಏಳನೇ ಪದವು ಅದರ ಎರಡನೇ ಪದದ ನಾಲ್ಕರಷ್ಟಿದೆ ಹಾಗೂ ಶ್ರೇಣಿಯ ಹನ್ನೆರಡನೇ ಪದವು ನಾಲ್ಕನೇ ಪದದ ಮೂರರಷ್ಟಕ್ಕಿಂತ ಎರಡು ಹೆಚ್ಚಾಗಿದೆ. ಹಾಗಾದರೆ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಮೊದಲಿಗೆ ಇಲ್ಲಿ ಏಳನೇ ಪದವು ಅಂದಿದ್ದಾರೆ. ಎ ಏಳು ಏನು ಏನಕ್ಕೆ ಸಮನಾಗಿದೆ? ಅದು ಎರಡನೇ ಪದದ ನಾಲ್ಕರಷ್ಟಷ್ಟಿದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಎರಡನೇ ಪದ ಅಂದರೆ ಎ ಟು, ಅದರ ನಾಲ್ಕರಷ್ಟು ಅಂದರೆ ನಾಲ್ಕು ಎ ಟು ಆಯಿತು. ಹಾಗೆ ಇನ್ನೊಂದು ಕಂಡೀಷನ್ ಕೊಟ್ಟಿದ್ದಾರೆ, ಹನ್ನೆರಡನೇ ಪದವು ಅಂತ ಕೊಟ್ಟಿದ್ದಾರೆ. ನೋಡಿ, ಎ ಹನ್ನೆರಡು ಈಕ್ವಲ್ ಟು ನಾಲ್ಕನೇ ಪದದ ಮೂರರಷ್ಟಕ್ಕಿಂತ ನೋಡಿ ಮೂರು ಎ ನಾಲ್ಕು ಪ್ಲಸ್ ಎರಡು, ಎರಡು ಹೆಚ್ಚಾಗಿದೆ. ಗೊತ್ತಾಯ್ತಾ? ಸೊ ಇಲ್ಲಿ ನಾವೇನು ಮಾಡಬೇಕು, ಈ ರೀತಿ ಹೆಚ್ಚಾಗಿದೆ ಎರಡರಷ್ಟು ಮೂರು ಹೆಚ್ಚು ಹೀಗೆಲ್ಲ ಕೊಟ್ಟಾಗ ನಾವು ಅದನ್ನು ಸಾಮಾನ್ಯ ರೂಪದಲ್ಲಿ ಬರ್ಕೋಬೇಕು. ಎ ಸೆವೆನನ್ನು ಸಾಮಾನ್ಯ ರೂಪದಲ್ಲಿ ಹೆಂಗೆ ಬರಿತೀವಿ? ಎ ಪ್ಲಸ್ ಆರು ಡಿ ಬರಾಬರ್ ಎ ಟು ಅನ್ನು ಯಾವ ರೀತಿ ಬರಿಬೋದು? A plus D. ನೋಡಿ, ಇದನ್ನು ಸುಲಭ ರೂಪಕ್ಕೆ ತಂದಾಗ ಮೂರು ಎ ಈಕ್ವಲ್ ಟು ಎರಡು ಡಿ ಅಂತ ಸಿಕ್ತು. ಹಾಗೆ ಎ ಹನ್ನೆರಡನೇ ಪದವನ್ನು ಎ ಪ್ಲಸ್ ಹನ್ನೊಂದು ಡಿ, ಎ ನಾಲ್ಕನೇ ಪದವನ್ನು ಎ ಪ್ಲಸ್ ಮೂರು ಡಿ ಅಂತ ಬರಿತೀವಿ. ಇದನ್ನು ಸುಲಭ ರೂಪಕ್ಕೆ ತಂದಾಗ ನನಗೆ ಎ ಬೆಲೆ ಎರಡು ಸಿಗ್ತಾ ಇದೆ. ಹಾಗಾಗಿ ಬಂದಂಥ ಎ ಬೆಲೆಯನ್ನು ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಹಾಕ್ತಾ ಇದ್ದೀನಿ. ನನಗೆ ಡಿ ಬೆಲೆ ಸಿಕ್ತು. ಎಷ್ಟು ಸಿಕ್ತು? ಡಿ ಬೆಲೆ ಮೂರು. ಹಾಗಾಗಿ ನನಗೆ ಎ ಮತ್ತು ಡಿ ಬೆಲೆ ಸಿಕ್ತು. ಶ್ರೇಣಿ A A plus D A plus two ಡಿಯಲ್ಲಿ ಬೆಲೆ ಹಾಕಿದಾಗ ನನಗೆ ಶ್ರೇಣಿ ಸಿಗ್ತಾ ಇದೆ ಎರಡು, ಐದು ಮತ್ತು ಎಂಟು ಡ್ಯಾಶ್ ಡ್ಯಾಶ್ ಡ್ಯಾಶ್. ಮೂವತ್ತೈದನೇ ಪ್ರಶ್ನೆ, ಗ್ರಾಫ್ ರಚನೆ ಅಥವಾ ನಕ್ಷಾ ವಿಧಾನದಿಂದ ರೇಖಾತ್ಮಕ ಸಮೀಕರಣಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂಥದ್ದು. ಸೊ ಮೊದಲಿಗೆ ನಾವೇನು ಮಾಡಬೇಕು, ಇಲ್ಲಿ ಕೋಷ್ಟಕವನ್ನು ಬಿಡ್ಕೋಬೇಕು. ಹೇಗೆ? ಕೊಟ್ಟ ಸಮೀಕರಣಕ್ಕೆ ಎಕ್ಸ್ನ ಬೆಲೆಯನ್ನು ಹಾಕ್ಬಿಟ್ಟು ನೋಡಿ, ಎಕ್ಸ್ನ ಬೆಲೆ ಝೀರೋ ಹಾಕಿದ್ರೆ ವಾಯ್ನ ಬೆಲೆ ಮೈನಸ್ ಎರಡು ಬರ್ತಾ ಇದೆ. ಎಕ್ಸ್ನ ಬೆಲೆ ಎರಡು ಹಾಕಿದ್ರೆ ವಾಯ್ನ ಬೆಲೆ ಸೊನ್ನೆ ಬರ್ತಾ ಇದೆ. ನೋಡಿ, ಎರಡು ಮೈನಸ್ ವಾಯ್, ಎರಡು ಆ ಕಡೆ ಹೋಯ್ತು, ಎರಡರ ಎರಡು ಕಳೆದ್ರೆ ಸೊನ್ನೆ. ಹಾಗಾಗಿ ಮೈನಸ್ ವೈ ಬರೋಬ್ಬರ ಸೊನ್ನೆ, ವಾಯ್ ಈಕ್ವಲ್ ಟು ಸೊನ್ನೆ. ಎಕ್ಸ್ನ ಬೆಲೆ ನಾಲ್ಕು ಹಾಕಿದ್ರೆ ಮೈನಸ್ ಎರಡು ಬರ್ತಾ ಇದೆ. ಮೈನಸ್ ವೈ ಮೈನಸ್ ಎರಡು ಮೈನಸ್ ಮೈನಸ್ ಕ್ಯಾನ್ಸಲ್, ಎರಡು ಬಂತು. ಅದೇ ರೀತಿ ಇಲ್ಲಿ ಎಕ್ಸ್ನ ಬೆಲೆ ಒಂದು ಹಾಕ್ತಾ ಇದ್ದೀನಿ ನೋಡಿ, ಎರಡೊಂದು ಎರಡು, ಎರಡು ಬಂತು, ಆ ಕಡೆ ತಗೊಂಡೋದೆ ಐದು ಬಂತು. ಎರಡೆರಡಲೆ ನಾಲ್ಕು, ನಾಲ್ಕು ಆ ಕಡೆ ತಗೊಂಡೋದೆ ಮೂರು ಬಂತು. ನೋಡಿದ್ರಾ? ಸೊ ಈಗ ಯಾವುದೇ ಒಂದು ಎರಡು ಬಿಂದುವನ್ನು ಸೇರಿಸಿ ಆ ರೇಖೆಯನ್ನು ಮುಂದೆ ಎಳೆದ್ಬಿಟ್ರೆ ಅದು ಒಂದು ಕಡೆ ಏನಾಗ್ತದೆ, ಛೇದಿಸ್ತದೆ. ನೋಡಿ ಇಲ್ಲಿ ಇದು ನಾಲ್ಕು ಎರಡು ಮೂರು ಒಂದು ಎರಡು ಸೊನ್ನೆ, ನೋಡಿ ನಾಲ್ಕು ಎರಡು ಎರಡು ಸೊನ್ನೆ, ಇವೆಲ್ಲ ಈ ಸಮೀಕರಣದ ನಕ್ಷೆ. ಹಾಗೆ ಇನ್ನೊಂದು ಸಮೀಕರಣ ಎರಡು ಎಕ್ಸ್ ಪ್ಲಸ್ ವೈ ಬರಬರಿ ಏಳರ ನಕ್ಷೆ ಇದು. ಸೊ ಇವೆರಡು ಎಲ್ಲಿ ಛೇದಿಸ್ತಾ ಇದೆ? ಮೂರು ಮತ್ತು ಒಂದು. ಹಾಗಾಗಿ ನಮ್ಮ ಉತ್ತರ ಮೂರು ಮತ್ತು ಎಕ್ಸ್ ಬರಬರ್ ಮೂರು, ವೈ ಬರಬರ್ ಒಂದು. ಮುಚ್ಚಿದ ಸಿಲಿಂಡರ್ ಆಕಾರದ ಒಂದು ತೊಟ್ಟಿಯ ಗರಿಷ್ಠ ಘನಫಲವು ಆರು ಸಾವಿರದ ಒಂದೂರ ಅರವತ್ತು ಮೀಟರ್ ಕ್ಯೂಬ್ ಅಂತ ಕೊಟ್ಟಿದ್ದಾರೆ. ಅಂದರೆ ಘನಫಲವನ್ನು ಕೊಟ್ಟಿದ್ದಾರೆ. ಯಾವ ಘನಾಕೃತಿದು? ಸಿಲಿಂಡರ್, ಅದು ಮುಚ್ಚಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದರ ವೃತ್ತಾಕಾರದ ಪಾದದ ವ್ಯಾಸವು ಇಪ್ಪತ್ತೆಂಟು ಮೀಟರ್, ಅಂದರೆ ವ್ಯಾಸ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮಗೆ ತ್ರಿಜ್ಯ ಬೇಕು.
ತೊಟ್ಟಿಯ ಮೇಲ್ಮೈಗೆ ಬಣ್ಣ ಹಚ್ಚಲು ಒಂದು ಚದರ ಮೀಟರ್ಗೆ ಐದು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಯಾವ ರೀತಿ ಮಾಡೋದು? ಮೊದಲಿಗೆ ಏನು ಕೊಟ್ಟಿದ್ದಾರೆ ಬರ್ಕೊಳ್ಳೋಣ. ಪೈ ಆರ್ ಸ್ಕ್ವೇರ್ ಎಚ್ ಕೊಟ್ಟಿದ್ದಾರೆ, ಅಂದರೆ ಸಿಲಿಂಡರಿನ ಘನಫಲ ಕೊಟ್ಟಿದ್ದಾರೆ ಆರು ಸಾವಿರದ ಒಂದೂರ ಅರವತ್ತು. ಸೊ ಇಲ್ಲಿ ನಾನು ಪೈ ಬೆಲೆ ಇಪ್ಪತ್ತೆರಡು ಏಳು ಅಂಶ, ಆರ್ ಬೆಲೆ ಇಪ್ಪತ್ತೆಂಟು ಬಾಗಿಲೆ ಎರಡು, ಇಪ್ಪತ್ತೆಂಟು ಬಾಗಿಲೆ ಎರಡು, ಎರಡೆರಡು ಸಲ ತೊಗೊಂಡಾಗ ಛೇದ ಹೊಡೆದಾಗ ನನಗೆ ಇಪ್ಪತ್ತೆರಡು ಗುಣಿಲೆ ಇಪ್ಪತ್ತೆಂಟು ಗುಣಿಲೆ ಎಚ್ ಬಂತು. ಎಚ್ ಗೊತ್ತಿಲ್ಲ ನನಗೆ, ಹಾಗಾಗಿ ಎಚ್ ಕಂಡುಹಿಡಿಯಲಿಕ್ಕೆ ನಾನು ಏನು ಮಾಡ್ತೀನಿ, ಆರು ಸಾವಿರದ ಒಂದೂರ ಅರವತ್ತು ಎರಡು ಗುಣಾಕಾರ ಮಾಡಿದಾಗ ಆರುನೂರ ಹದಿನಾರು ಬಂತು, ಹತ್ತಲೇ ಬರ್ತದೆ. ಹಾಗಾಗಿ ಎಚ್ ಬರಬ್ಬರ್ ಹತ್ತು ಮೀಟರ್ ಬಂತು. ಈಗ ತೊಟ್ಟಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳ್ತಾ ಇದ್ದಾರೆ, ಸಿಲಿಂಡರ್ ಆಕಾರದ ಒಂದು ತೊಟ್ಟಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ತೊಟ್ಟಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದರೆ ಈಗ ಏನು ಮಾಡಬೇಕು, ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ತಗೊಂಡು two pi R into R plus H ಹಾಕಿದ್ರೆ ನನಗೆ ಬೆಲೆಗಳನ್ನು ಹಾಕಿದಾಗ ಎರಡು ಸಾವಿರದ ಒಂದೂರ ಹನ್ನೆರಡು ಮೀಟರ್ ಸ್ಕ್ವೇರ್ ಬರ್ತಾ ಇದೆ. ಹಾಗಾದರೆ ಒಂದು ಚದರ್ ಮೀಟರ್ಗೆ ಐದು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಬಂದಂಥ ಎರಡು ಸಾವಿರದ ಒಂದೂರ ಹನ್ನೆರಡು ರೂಪಾಯಿಗೆ ಐದರಿಂದ ಗುಣಿಸ್ಬಿಟ್ರೆ ಹತ್ತು ಸಾವಿರದ ಇನ್ನೂರ ಅರವತ್ತು ರೂಪಾಯಿ ಬಣ್ಣ ಬಳಿಯಲು ಖರ್ಚಾಗುತ್ತೆ. ಚಿತ್ರದಲ್ಲಿ ಬಿ ಡಿ ಬರಬರ್ ಅರವತ್ತು ಮೀಟರ್. ನೋಡಿ, ಈ ಬಿ ಡಿ ಬೆಲೆಯನ್ನು ಕೊಟ್ಟಿದ್ದಾರೆ. ಡಿ ಇ ಇ ಸಿ ಮತ್ತು ಎ ಸಿ, ನೋಡಿ ಡಿ ಇ ಇ ಸಿ ಮತ್ತು ಎ ಸಿ ಮತ್ತು ಎ ಬಿಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ವರ್ಗಮೂಲ ಮೂರು ಬಂದರೆ ಅದಕ್ಕೆ ಒನ್ ಪಾಯಿಂಟ್ ಸೆವೆನನ್ನು ಬೆಲೆಯನ್ನು ಹಾಕೋಬೇಕು. ಸೊ ಮೊದಲಿಗೆ ಏನು ಮಾಡೋಣ, ನಾವು ಅರವತ್ತು ಮೀಟರ್ ಹೆಂಗೂ ಇದೆಯಲ್ವಾ, ಹ್ಞೂ ಇದನ್ನು ಆಧಾರವಾಗಿ ಇಟ್ಕೊಂಡು ಕಂಡುಹಿಡ್ಕೊಳ್ಳೋಣ. ಕಾಸ್ ಟೀಟಾ, ಕಾಸ್ ಅರವತ್ತು ತಗೋತಾ ಇದ್ದೀನಿ. ಕಾಸ್ ಟೀಟಾ ಏನು ಬರುತ್ತೆ? ಪಾವಿ ಅಂದರೆ ಪಾರ್ಶ್ವ ಭಾಗಿಸು ವಿಕರ್ಣ. ನೋಡಿ, ಪಾರ್ಶ್ವ ಭಾಗಿಸು ವಿಕರ್ಣ, ಪಾರ್ಶ್ವ ಅಂದರೆ ಬಿ ಡಿ, ವಿಕರ್ಣ ಅಂದರೆ ಎ ಬಿ ತಗೊಳ್ತಾ ಇದ್ದೀನಿ. ಸೊ ಇಲ್ಲಿ ಬೆಲೆ ಹಾಕ್ತಾ ಇದ್ದೀನಿ. ಬಿ ಡಿ ಬೆಲೆ ಅರವತ್ತು ಹಾಕಿದೆ, ಕಾಸ್ ಅರವತ್ತರ ಬೆಲೆ ಒಂದೆರಡು ಅಂಶ ಹಾಕಿದೆ. ಸೊ ನನಗೆ ಎ ಬಿ ಬೆಲೆ ಬರ್ತಾ ಇದೆ ನೂರ ಇಪ್ಪತ್ತು. ಎ ಡಿ ಬೆಲೆ ಒಂದು ಕಂಡುಹಿಡ್ಕೋಬೇಕಾಗಿದೆ. ಇಲ್ಲಿ ಏನು ಮಾಡಬೇಕಂದ್ರೆ ಟ್ಯಾನ್ ಸಿಕ್ಸ್ಟಿ ತ್ರಿಭುಜ್ ಎ ಡಿ ಬಿಯಲ್ಲಿ ಟ್ಯಾನ್ ಸಿಕ್ಸ್ಟಿ ಅಂದರೆ A D by B D. So ಇಲ್ಲಿ ನಾನು ಬಿ ಡಿ ಬೆಲೆಯನ್ನು ಹಾಕ್ತಾ ಇದ್ದೀನಿ. ಎ ಡಿ ಉತ್ತರ ಸಿಗ್ತಾ ಇದೆ ನೂರ ಎರಡು. ನೋಡಿ, ಅರವತ್ತು ಈ ಕಡೆ ಹೋಯಿತು, ಅರವತ್ತು ವರ್ಗಮೂಲ ಮೂರು ಬಂತು. ವರ್ಗಮೂಲ ಬೆಲೆ ಒಂದು ಪಾಯಿಂಟ್ ಏಳು ಹಾಕಿದ್ರೆ ಅರವತ್ತರಿಂದ ಗುಣಿಸಿದ್ರೆ ನೂರ ಎರಡು ಬರ್ತದೆ. ಈ ಬಂದಂಥ ನೂರ ಎರಡನ್ನು ಮತ್ತೆ ಇಲ್ಲಿ ಹಾಕ್ತಾ ಇದ್ದೀನಿ, ಯಾಕಂದರೆ ಈಗ ಎ ಡಿ ಬೆಲೆ ಸಿಕ್ಬಿಡ್ತು ನನಗೆ. ಇಲ್ಲಿ ಟ್ಯಾನ್ ಟೀಟಾ ಮತ್ತೆ ಕಂಡುಹಿಡಿತಾ ಇದ್ದೀನಿ. ಎ ಡಿ ಬೆಲೆ ನೂರ ಎರಡು ಹಾಕಿ ಡಿ ಹಾಕಿ, ಈಗ ಡಿ ಬೆಲೆ ಬಂತು ನೂರ ಎರಡು ಮೀಟರ್. ಡಿ ಬೆಲೆ ನೂರ ಎರಡು ಬಂದಮೇಲೆ ಮತ್ತೆ ನೋಡಿ ಈ ತ್ರಿಭುಜ ತಗೋತಾ ಇದ್ದೀನಿ, ಎ ಡಿ ಸಿ, ಇದರಲ್ಲಿ ಟ್ಯಾನ್ ಥರ್ಟಿ ಬೆಲೆಯನ್ನು ಹಾಕ್ತಾ ಇದ್ದೀನಿ. ಬೆಲೆಯನ್ನು ಹಾಕಿದಾಗ ನನಗೆ ಡಿ ಸಿ ಬೆಲೆ ಸಿಕ್ತು. ಹಾಗೆ ಇ ಸಿ ಅಂದ್ರೇನು? ಇ ಸಿ ಅಂದರೆ ಬಿ ಸಿಯಲ್ಲಿ ಅಥವಾ ಡಿ ಸಿಯಲ್ಲಿ ಡಿ ಇಯನ್ನು ಕಳಿಬೇಕು, ಹೌದಲ್ವಾ? ಕಳೆದ್ರೆ ನಮಗೆ ಇ ಸಿ ಸಿಗುತ್ತೆ. ಹಾಗಾಗಿ ಡಿ ಸಿ ಬೆಲೆಯನ್ನು ಹಾಕದೆ ಡಿ ಇ ಬೆಲೆಯನ್ನು ಕಳೆದೆ, ಎಪ್ಪತ್ತೊಂದು ಪಾಯಿಂಟ್ ನಾಲ್ಕು ಬಂತು. ಇನ್ನು ಕೊನೆಯದಾಗಿ ಸೈನ್ ತರ್ಟಿ ಮಾಡ್ತಾ ಇದ್ದೀನಿ, ಯಾಕಂದರೆ ನನಗೆ ಎ ಸಿ ಬೆಲೆ ಬೇಕು. ಸೊ ಎ ಸಿ ಅಂದರೆ ಈ ದೊಡ್ಡ ತ್ರಿಭುಜ ತಗೊಂಡು ಸೈನ್ ತರ್ಟಿ ಮಾಡ್ತಾ ಇದ್ದೀನಿ. ಸೈನ್ ತರ್ಟಿ ಅ ವಿ, ಅ ಅಂದರೆ ಅಭಿಮುಖ, ವಿ ಅಂದರೆ ವಿಕರ್ಣ. ಹಾಗಾಗಿ A D by A C ತಗೊಂಡೆ. ಸೊ ಇಲ್ಲಿ ತಗೊಂಡಾಗ ಎ ಡಿ ಬೆಲೆಯನ್ನು ಹಾಕೊಂಡೆ, ಸೈನ್ ತರ್ಟಿ ಬೆಲೆ ಒಂದೆರಡು ಅಂಶ ಹಾಕಿ ಎ ಸಿ ಈ ಕಡೆ ಬಂತು, ನೂರ ಎರಡು ಈ ಕಡೆ ಬಂದರೆ ಎರಡು ನೂರ ನಾಲ್ಕು ಮೀಟರ್ ಬಂತು. ಹಾಗಾಗಿ ಅವ್ರು ಕೇಳಿದ ಹಾಗೆ ಎ ಬಿ ಬೆಲೆ ನೂರ ಇಪ್ಪತ್ತು ಬರ್ತಾ ಇದೆ, ನೂರ ಇಪ್ಪತ್ತು ಮೀಟರ್. ಹಾಗೆ ಡಿ ಇ ಬೆಲೆ ನೂರ ಎರಡು ಮೀಟರ್, ಡಿ ಸಿ ಬೆಲೆ ನೂರ ಎಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಮೀಟರ್, ಇ ಸಿ ಬೆಲೆ ಎಪ್ಪತ್ತೊಂದು ಪಾಯಿಂಟ್ ನಾಲ್ಕು ಮೀಟರ್, ಹಾಗೆ ಎ ಸಿ ಬೆಲೆ ಎರಡು ನೂರ ನಾಲ್ಕು ಮೀಟರ್ ಉತ್ತರ ಬರ್ತಾ ಇದೆ. ಆರನೇ ಪ್ರಶ್ನೆಯಲ್ಲಿ ಮೂವತ್ತೆಂಟನೇ ಪ್ರಶ್ನೆ, ಇದರಲ್ಲಿ ಒಂದು ಒಂದು ಪ್ರಶ್ನೆ ಇರುತ್ತೆ. ಸೊ ಇಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಮೇಯವನ್ನು ಕೊಟ್ಟಿದ್ದಾರೆ. ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ. ಸೊ ಇಲ್ಲಿ ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸಿ ಅಂತ ಶಬ್ದ ಬಳಸಿದ್ದಾರೆ. ನಿರೂಪಿಸಿ ಅಂದರೆ ಅದರ ವ್ಯಾಖ್ಯೆಯನ್ನು ಬರೀಬೇಕು. ಅದರ ವ್ಯಾಖ್ಯೆಗೆ ಒಂದು ಮಾರ್ಕ್ಸ್ ಇರುತ್ತೆ. ಸಾಧಿ ಸಾಧನೆ ಮಾಡಿ ತೋರಿಸಿದ್ರೆ ಉಳಿದದ್ದು ನಾಲ್ಕು ಮಾರ್ಕ್ಸ್ ಇರುತ್ತೆ. ಸೊ ಮೊದಲಿಗೆ ನಾವು ಅದರ ವ್ಯಾಖ್ಯೆ ಬರೆದು ಚಿತ್ರವನ್ನು ಬಿಡಿಸ್ಕೊಳ್ಳೋಣ. ಸೊ ಇಲ್ಲಿ ಪಾಯಿಂಟ್ ಬಿ ಇದೆ, ಎ ಬಿ ಸಿ ತ್ರಿಭುಜ, D E ಸಮಾಂತರ ಬಿ ಸಿ. ಸೊ ಇಲ್ಲಿ ಲಂಬವನ್ನು ರಚಿಸ್ಕೊಂಡಿದ್ದೀನಿ. ಏನು ಹೇಳುತ್ತೆ ವ್ಯಾಖ್ಯೆ? ತ್ರಿಭುಜದ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅಂತ ಹೇಳ್ತದೆ. ಸೊ ಹಾಗಾಗಿ ದತ್ತ ಮಾಹಿತಿ ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ ಬಿ ಸಿ ನಮ್ಗೆ ಗೊತ್ತಿರೋದು, ಈಗ ಇರೋದಷ್ಟೇ ಮಾಹಿತಿ ನಮಗೆ. ಸಾಧನೀಯ A D by D B, A E by E C ಅಂತ ಮಾಡ್ಕೋಬೇಕು. ನಾ ಈಗ ರಚನೆ ಮಾಡ್ಕೋತಾ ಇದ್ದೀನಿ. ಡ್ಯಾಶ್ ಡ್ಯಾಶ್ ಹಾಕಿರೋದೆಲ್ಲ ರಚನೆಗಳು. ಇ ಎನ್ ಲಂಬ ಎ ಡಿ ಮತ್ತು ಡಿ ಎಂ ಲಂಬ ಎ ಇ ರಚಿಸಿ ಡಿ ಸಿ ಮತ್ತು ಇ ಬಿ ಸೇರಿಸಿದೆ ಅಂತ ಬರ್ಕೋತಾ ಇದ್ದೀನಿ. ಸೊ ಇಲ್ಲಿ ಏನಿಲ್ಲ, ಅರ್ಧ ಗುಣಿಸು ಪಾದ ಗುಣಿಸು ಎತ್ತರ ಮಾಡಿಬಿಟ್ಟು ಮೊದಲಿಗೆ ಇವೆರಡು ತ್ರಿಭುಜಗಳನ್ನು ತಗೊಳ್ಳಿ. ಅರ್ಧ ಗುಣಿಸು ಪಾದ ಗುಣಿಸು ಎತ್ತರ, ಹಾಗೆ ಅರ್ಧ ಗುಣಿಸು ಪಾದ ಡಿ ಬಿ ಎತ್ತರ ಇದೇ ತಗೊಬಿಡಿ. ಹಾಗೆ ಎರಡನೇ ಕಂಪ ಭಾಗದಲ್ಲಿ ಏನು ಮಾಡಿ, ಎ ಡಿ ಇ ತ್ರಿಭುಜ ತಗೊಳ್ಳಿ, ಇದರಲ್ಲಿ ಪಾದ ಎ ಇ ತಗೊಳ್ಳಿ, ಡಿ ಎಂ ಲಂಬ ತಗೊಳ್ಳಿ, ಹಾಗೆ ಈ ತ್ರಿಭುಜ ತಗೊಳ್ಳಿ, ಪಾದ ಇ ಸಿ ತಗೊಳ್ಳಿ, ಲಂಬ ಡಿ ಎಂ ತಗೊಳ್ಳಿ. ಇಲ್ಲಿಗೆ ನಮಗೆ E N E N D M D M ಮತ್ತು ಅರ್ಧ ಅರ್ಧ ಕ್ಯಾನ್ಸಲ್ ಆಗುತ್ತೆ. ನಮ್ಗೆ ಬೇಕಾಗಿರೋ ಅನುಪಾತ A D by D B, A E by E C ಸಿಗುತ್ತೆ. ಹಾಗಾಗಿ ಒಂದೇ ಪಾದದ ಮೇಲೆ ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ತ್ರಿಭುಜಗಳ ವಿಸ್ತೀರ್ಣಗಳು ಸಮವಾಗಿರ್ತವೆ ಅಂತ ನಮ್ಗೆ ಗೊತ್ತಿದೆ. ಹಾಗಾಗಿ ಸರ್ವಸಮ ಅಂತ ಬರೆದ್ಬಿಟ್ಟು ಹಾಂ ಅದನ್ನು ಅನುಪಾತವನ್ನು ಬರೆದರೆ ಆಗುತ್ತೆ.